ಸಿಗರೇಟ್ ಕೇಳುವ ನೆಪದಲ್ಲಿ ಬಂದು ಚಿನ್ನದ ಸರಕಳ್ಳತನ ಮಾಡಿರುವಂತಹ ಘಟನೆ ತುಮಕೂರು ಜಿಲ್ಲೆಯಲ್ಲಿ ನಡೆದಿದೆ. ವೃದ್ಧೆಯ ಚಿನ್ನದ ಸರ ಕದ್ದು ಆ ಖದೀಮ ಪರಾರಿ ಆಗ್ತಾ ಇದ್ದ. ತುಮಕೂರಿನ ಕ್ಯಾತಸಂದ್ರದ ಮೈದಾಳ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ. ವಯಸ್ಸಾಗಿದ್ರೂ ಕೂಡ ತನ್ನ ಸ್ವಾವಲಂಬಿ ಜೀವನೆಯನ್ನ ಜೀವನವನ್ನ ಸಾಗಿಸಬೇಕು ಅಂತ ಹೇಳಿ ಒಂದು ಚಿಲ್ಲರೆ ಅಂಗಡಿಯನ್ನ ಇಟ್ಟುಕೊಂಡು ಆ ಮಹಿಳೆ ಜೀವನವನ್ನ ನಡೆಸ್ತಾ ಇದ್ಲು. ಆಕೆಯ ಹೆಸರು ಪಾರ್ವತಮ್ಮ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ತುಂಬಾ ಟೈಮ್ ಏನಾಗಿಲ್ಲ, ಸಂಜೆ ಹೊತ್ತು ಒಂದು ಆರು ಗಂಟೆಗೆ, ಸಂಜೆ ಆರೂವರೆಗೇನೆ ಬಂದಿದ್ದ. ಒಂದು ಸಿಗರೆಟ್ ಕೇಳಿದ್ದ. ಸಿಗರೆಟ್ ಕೊಡಿ ಅಂತ ಕೇಳಿದಾಗ ಆ ವೃದ್ಧೆ ಸಿಗರೆಟ್ ತೆಗೆದು ಕೊಡ್ತಾ ಇದ್ಲು. ಆ ಸಂದರ್ಭದಲ್ಲಿ ಕುತ್ತಿಗೆ ಕೈ ಹಾಕ್ದ, ಆಕೆಯ ಸರವನ್ನ ನೋಡ್ದ, ಆ ಸರವನ್ನ ಎಳೆದು ತೆಗೆದುಕೊಂಡು ಹೋದ. ಆ ಸರವನ್ನ ಎಳೆದಂಥ ರಭಸಕ್ಕೆ ಮಾಂಗಲ್ಯ ಸರ ತುಂಡಾಯಿತು. kyathasandra police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡ್ತಾ ಇದ್ದೀರಿ, ಅವನು ಸಿ ಸಿ ಟಿ ವಿ ಇರೋದನ್ನು ಗಮನಿಸಿ ಮಾಸ್ಕನ್ನು, ಮುಖವನ್ನ ಸಂಪೂರ್ಣವಾಗಿ ಕವರ್ ಮಾಡ್ಕೊಳ್ತಾನೆ. ದುಡ್ಡು ಕೊಡಲು ತನ್ನ ಪರ್ಸ್ ತೆಗಿತಾನೆ. ಆ ಸಂದರ್ಭದಲ್ಲಿ ವೃದ್ಧ ಕೈಯಲ್ಲಿ ಸಿಗರೆಟ್ ಹಿಡ್ಕೊಂಡೇ ಇರ್ತಾಳೆ ಸಿಗರೆಟ್ ಹಿಡ್ಕೊಂಡೇ ಇರ್ತಾಳೆ. ಆ ಸಂದರ್ಭದಲ್ಲಿ ಅದು ಕೊಡಿ ಇದು ಕೊಡಿ ಅಂತ ಆ ಕಡೆ ತೋರಿಸ್ತಾನೆ. ಆ ಸಂದರ್ಭದಲ್ಲಿ ತಾಳಿಯನ್ನ ಕಿತ್ತುಕೊಳ್ತಾನೆ. ತಾಳಿಯನ್ನ ಕಿತ್ತುಕೊಳ್ಳುವಂಥ ಸಂದರ್ಭದಲ್ಲಿ ಆ ವೃದ್ಧೆ ಹೇಗಾದ್ರೂ ಮಾಡಿ ತನ್ನ ತಾಳಿಯನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ. ಆದರೆ ಆ ಸಂದರ್ಭದಲ್ಲಿ ಅದು ಸಾಧ್ಯವಾಗೋದಿಲ್ಲ. ಎಷ್ಟು ಕಿರುಚಿಕೊಂಡ್ರೂ ಕೂಡ ಯಾರೂ ಕೂಡ ಆಕೆಯ ಸಹಾಯಕ್ಕೆ ಬರೋದಿಲ್ಲ. ಅಲ್ಲಿ ಒಂದು ವಾಹನ ಬರುತ್ತೆ, ಅದೆಲ್ಲ ಪಾಸಾಗಲಿ ಅಂತಲೇ ಅವನು ಕಾಯ್ತಾ ಇರ್ತಾನೆ. ಯಾರೂ ಇಲ್ಲದಂಥ ವೇಳೆನೆ ಚಿನ್ನವನ್ನ ಕದ್ದು ಪರಾರಿಯಾಗಿದ್ದಾನೆ. ಹೇಳಿ ಕೇಳಿ ಈಗ ಚಿನ್ನದ ರೇಟು ಗಗನಕ್ಕೇರಿದೆ. ಇಂಥ ಸಂದರ್ಭದಲ್ಲಿ ಚಿನ್ನದ ಕಳ್ಳರು ಜಾಸ್ತಿ ಆಗ್ತಾ ಇದ್ದಾರೆ. ಇವನು ಕೂಡ ಹೀಗೆ ಕಳ್ಳತನ ಮಾಡಿ ಪರಾರಿಯಾಗಿದ್ದಾನೆ. ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೆ. ಕಳ್ಳನಿಗಾಗಿ ಹುಡುಕಾಟವನ್ನು ಮಾಡ್ತಾ ಇದ್ದಾರೆ.
ಎಷ್ಟು ವಯಸ್ಸು?
ಅರವತ್ತು ವರ್ಷ ಸರ್.
ಹ್ಞೂ, ಎಷ್ಟು ವರ್ಷದಿಂದ ಅಂಗಡಿ ಮಾಡ್ತಾಯಿದ್ದೀರಾ?
ಸರ್ ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಹಾಂ. ಹ್ಞೂ
ಇಪ್ಪತ್ತು ವರ್ಷ ಮಠದ ರೋಡಲ್ಲಿ ಬಟ್ಟೆ ಹೊಲಿತಾ ಇದ್ದೆ.
ಹ್ಞೂ
ನನ್ನ ಕೈಲಿ ಬಟ್ಟೆ ಹೊಲಿಯೋಕ್ಕಾಗಲ್ಲ ಅಂತ ಮೂರು ವರ್ಷ ಆಯಿತು ಈ ಥರ ಚಿಲ್ಲರೆ ಅಂಗಡಿ ಇಟ್ಕೊಂಡು ಸರ್.
ಹ್ಞೂ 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 ಎಲ್ಲಿ ಬಟ್ಟೆ ಅಂಗಡಿಯಲ್ಲಿ ಹೊಡ ಇದು ಮಾಡ್ತಿದ್ರಿ?
ನಾನು ಮ ಕ್ವಾಟ್ರಸ್ ಹತ್ರ.
ಅಲ್ಲ, ಹಾಂ. ಇಲ್ಲಿ ಎಷ್ಟು ವರ್ಷ ಆಯ್ತು ಬಂದು?
ಇಲ್ಲಿಗೆ ಮೂರು ವರ್ಷ ಆಯಿತು ಸರ್.
ಹ್ಞೂ. ಎಷ್ಟು ಗಂಟೆಗೆ ಆಗಿದ್ದು, ಏನಾಯಿತು?
ಬೆಳಗ್ಗೆ ಆರು ಕಾಲು ಸರ್.
ಯಾರು?
ಯಾರೋ ಅಪರಿಚಿತರು ಗೊತ್ತಿಲ್ಲ, ಸಿಗರೇಟ್ ಕೊಡಿ ಅಂತ ಬಂದರು
ಹ್ಞೂ ಹ್ಞೂ. ಎಷ್ಟು ಗಂಟೆಗೆ ಬಂದಿರ್ಬೋದು?
ಸರ್.
ಎಲ್ಲಿ?
ಆ ಪಕ್ಕದ ಮನೆ ಹತ್ರ
ಹ್ಞೂ. ಏನು ಬೈಕಲ್ಲಿ ಬಂದಿದ್ರಾ?
ಬೈಕಲ್ಲಿ ಬಂದಿದ್ದರು ಸರ್, ಇಬ್ಬರು ಸರ್.
ಎಷ್ಟು ಜನ ಇದ್ದರು? ಹ್ಞೂ ಹ್ಞೂ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈ ರೀತಿಯ ಘಟನೆಗಳು ಇತ್ತೀಚೆಗೆ ಮರುಕಳಿಸ್ತಾ ಇದ್ದಾವೆ. ಒಂದು ಚಿನ್ನದ ಬೆಲೆ ಜಾಸ್ತಿ ಆಗಿದೆ ಅನ್ನೋ ಒಂದು ಕಾರಣಕ್ಕೆ, ಮತ್ತೊಂದು ಕಾರಣ ಅಂತ ಹೇಳಿದ್ರೆ ಇತ್ತೀಚೆಗೆ ಈ ದುಡಿದು ತಿನ್ನುವಂತಹವರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ. ಈ ಪ್ರಕರಣಕ್ಕೆ ಬಂದರೆ ಯಾರೀತ, ಜೊತೆಗೆ ಇದು ಕೇವಲ ಇದು ಈ ಒಂದು ಘಟನೆಯಲ್ಲಿ ಮಾತ್ರ ಪಾಲ್ಗೊಂಡಿದ್ದಾನ, ಇನ್ನೂ ಅನೇಕ ರೀತಿಯ ಈತನ ಹಿಸ್ಟ್ರಿ ಸಿಗ್ತಾ ಹೋಗ್ತಾ ಇದೆಯಾ? ಪೊಲೀಸ್ ಮೂಲಗಳೇನು ಹೇಳುತ್ತವೆ?
ಖಂಡಿತವಾಗ್ಲೂ ಕೂಡ ಏನು ಚಿನ್ನದ ದರ ಗಗನಕ್ಕೇರಿದ್ರು ಕೂಡ ಕಳ್ಳತನ ಮಾಡುವಂತ ಕರಿ ಕದೀಮರು ಮಾತ್ರ ಕಮ್ಮಿ ಆಗಿಲ್ಲ ಅಂತಾನೆ ಕೂಡ ಹೇಳ್ಬೋದು. ಅಂತದ್ದೇ ಒಂದು ಘಟನೆ ತುಮಕೂರಿನ ಕ್ಯಾತ್ಸಂದ್ರ ಬಳಿ ಇರ್ತಕ್ಕಂತ ಮೈದಾ ಮೈದಾಳ ರಸ್ತೆಯಲ್ಲಿ ನಡೆದಿರ್ತಕ್ಕಂಥದ್ದು. ಕಳೆದ ಮೂರು ದಿನಗಳಿಂದ ಶಿವರಾತ್ರಿ ಹಬ್ಬದ ದಿನದಂದು ಬೆಳಿಗ್ಗೆ ಆರು ಮೂವತ್ತರ ಒಂದು ಸಮಯಕ್ಕೆ ಸರಿಯಾಗಿ ಎಂದಿನಂತೆ ಕೂಡ ಪಾರ್ವತಮ್ಮ ಆ ಒಂದು ಅಂಗಡಿಯನ್ನ ತೆಗಿತಾರೆ. ಅಲ್ಲಿ ಟೂ ವೀಲರ್ ನಲ್ಲಿ ಬಂದಂತ ಇಬ್ಬರು ಮಫ್ತಿಯಲ್ಲಿ ಬಂದಂತ ಇಬ್ರು ಬೈಕ್ ನಲ್ಲಿ ಬರ್ತಾರೆ. ಬೈಕ್ ನಲ್ಲಿ ಬಂದಂತ ಸವಾರ ಸಿಗರೇಟ್ ಕೊಡಲು ಕೂಡ ಪಾರ್ವತಮ್ಮನ ಬಳಿ ಹೋಗ್ತಾಳೆ. ಪಾರ್ವತಮ್ಮ ಸಿಗರೇಟ್ ಕೊಡಲು ಹೋದಂತ ಸಂದರ್ಭದಲ್ಲಿ ಗುಟ್ಕಾ ಐಟಮ್ ಕೂಡ ಕೇಳಿರ್ತಕ್ಕಂಥದ್ದು. ಮತ್ತೆ ಗುಟ್ಕಾ ಐಟಮ್ ತೆಕ್ಕೊಡಂತ ಸಂದರ್ಭದಲ್ಲಿ ಆಕೆಯ ಕೊರಳಿನಲ್ಲಿ ಇದ್ದಂತಹ ಮೂವತ್ತೆರಡು ಗ್ರಾಮ್ ಸರವನ್ನ ಕಿತ್ತು ಸ್ಥಳದಿಂದಲೇ ಕೂಡ ಬೈಕ್ ನಲ್ಲಿ ಪರಾರಿಯಾಗಿರ್ತಕ್ಕಂಥದ್ದು. ಈಗಾಗಲೇ ಕೂಡ ಈ ಒಂದು ಘಟನೆಯ ಸಂಪೂರ್ಣ ಸಿಸಿಟಿವಿಯ ದೃಶ್ಯಾವಳಿಗಳು ಟಿವಿ ಫೈವ್ ಗೆ ಲಭ್ಯವಾಗಿರ್ತಕ್ಕಂಥದ್ದು. ನಾವು ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು. ಆ ಕಿತ್ತುವಂತ ಸಂದರ್ಭದಲ್ಲಿ ಆಕೆ ವೃದ್ಧೆ ಪಾರ್ವತಮ್ಮ ಏನಿದ್ದಾರೆ, ಆಕೆ ಸಾಕಷ್ಟು ಬಾರಿ ಕಿರ್ಚ್ಕೊಳ್ಳುವ ಒಂದು ಕೆಲಸವನ್ನು ಕೂಡ ಮಾಡ್ತಾರೆ. ಬೆಳಗಿನ ಜಾವ ಆಗಿದ್ರಿಂದ ಯಾರು ಕೂಡ ಆಕೆಯ ಸಹಾಯಕ್ಕೆ ಕೂಡ ಧಾವಿಸೋದಿಲ್ಲ. ಆದ್ರೂ ಕೂಡ ಆ ಒಂದು ಏನು ಮೂವತ್ತೆರಡು ಗ್ರಾಮ್ ಚಿನ್ನದಲ್ಲಿ ಕೇವಲ ಇಪ್ಪತ್ತು ಗ್ರಾಮ್ ಚಿನ್ನ ಮಾತ್ರ ಆ ಕದ್ರು ಕಳ್ಳರು ಕದ್ದಿ ಹೋಗಿರುವಂತದ್ದು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಇನ್ನು ಹತ್ತು ಹನ್ನೆರಡು ಗ್ರಾಮ್ ಚಿನ್ನ ಏನು ಪಾರ್ವತಮ್ಮ ವೃದ್ಧೆ ಪಾರ್ವತಮ್ಮ ಏನಿದೆ ಆಕೆ ಬಳಿ ಇದೆ ಅಂತ ಕೂಡ ಮಾತನಾಡಿಸುವಂತ ಸಂದರ್ಭದಲ್ಲಿ ಟಿವಿ ಆಕೆ ಕೂಡ ಹಂಚ್ಕೊಂಡಿರ್ತಕ್ಕಂಥದ್ದು. ತದನಂತರ ಸ್ಥಳೀಯರು ಕೂಡ ಅಲ್ಲಿಗೆ ಆಗಮಿಸ್ತಾರೆ. ಕೂಡಲೇ ಕೂಡ ಕ್ಯಾತ್ಸಂದ್ರ ಪೊಲೀಸರಿಗೆ ಮಾಹಿತಿ ಕೊಡುವ ಒಂದು ಕೆಲಸವನ್ನು ಕೂಡ ಸ್ಥಳೀಯರು ಮಾಡ್ತಾರೆ. ಸ್ಥಳಕ್ಕೆ ಕ್ಯಾತ್ಸಂದ್ರ ಪೊಲೀಸರು ಆಗಮಿಸಿ ಆ ಕೂಡಲೇ ಕೂಡ ಆಕೆಯ ವಿರುದ್ಧವಾಗಿ ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಪ್ರಾಥಮಿಕ ತನಿಖೆಯನ್ನು ಆರಂಭಿಸಿರ್ತಕ್ಕಂತ ಏನು ಕ್ಯಾತ್ಸಂದ್ರ ಪೊಲೀಸರು ಕ್ಯಾತ್ಸಂದ್ರ ಬಳಿ ಇರ್ತಕ್ಕಂಥ ಜಸ್ಟ್ ಟೋಲ್ ಮತ್ತೆ ನೆಲಮಂಗಲ ಬಳಿ ಇರ್ತಕ್ಕಂಥ ಟೋಲ್ಗಳ ಎರಡು ಸಿಸಿಟಿವಿಯ ದೃಶ್ಯಾವಳಿಗಳನ್ನ ಟೋಲ್ ನ ದೃಶ್ಯ ದೃಶ್ಯಾವಳಿಗಳನ್ನ ಕೂಡ ಈಗಾಗಲೇ ವಶಕ್ಕೆ ಪಡೆಯುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಬೈಕ್ ನಲ್ಲಿ ಬಂದಿದ್ರಿಂದ ಅವತ್ತಿನ ಯಾವ ಒಂದು ಟವರ್ ನಲ್ಲಿ ಯೂಸ್ ಆಗಿರ್ತಕ್ಕಂಥ ಮೊಬೈಲ್ ಫೋನ್ ಟವರ್ ಡಂಪ್ ಅನ್ನು ಹಾಕುವಂತ ಕೆಲಸವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಇದೇ ಈ ಒಂದು ಈ ಈ ಒಂದು ಕಳ್ಳರು ಯಾವ ಕಡೆಯವರು ಒಂದೊಂದು ಒಂದಷ್ಟು ಪತ್ತೆ ಜಾಲವನ್ನು ಕೂಡ ಕಂಡುಹಿಡಿಯುವ ಒಂದು ಕೆಲಸವನ್ನು ಕೂಡ ಕ್ಯಾತ್ಸಂದ್ರ ಪೊಲೀಸರು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಟಿವಿ ಫೈವ್ ಗೆ ಲಭ್ಯವಾಗಿರುವಂತಹ ಒಂದು ಮಾಹಿತಿ ಪ್ರಕಾರವಾಗಿ ಇವರು ಉತ್ತರ ಭಾರತದಿಂದ ಈ ಒಂದು ಟೀಮ್ ಕೂಡ ಬಂದಿತ್ತು ಅನ್ನೋ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇರ್ತಕ್ಕಂಥದ್ದು. ಏಕಕಾಲಕ್ಕೆ ಹದಿನೈದನೇ ತಾರೀಕಿಗೆ ಕೂಡ ಬೆಂಗಳೂರು ಗ್ರಾಮಾಂತರ ಮತ್ತೆ ನೆಲಮಂಗಲ ತುಮಕೂರು ಗ್ರಾಮಾಂತರದಲ್ಲಿ ಕಳ್ಳತನ ಮಾಡಿರುವಂತಹ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಪೊಲೀಸರು ಈಗಾಗಲೇ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ಆರಂಭಿಸಿರ್ತಕ್ಕಂಥದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.